Kalburgi ಜಿಲ್ಲೆಯ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಪ್ರತಿಭಟನೆ ಮಾಡುವ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಸಾವಿರ ಇತ್ತು. ಇವತ್ತು ಕೂಲಿ ಖರ್ಚುಗಳು ಯಾವುದು ಕಡಿಮೆ ಆಗಿಲ್ಲ, ರಾಶಿ ಮಷಿನ್ ಯಾವುದು ಖರ್ಚು ಕಡಿಮೆ ಆಗಿಲ್ಲ, ಡೀಸೆಲ್ ರೇಟ್ ಕಮ್ಮಿ ಆಗಿಲ್ಲ, ಪ್ರತಿಯೊಂದು ರೇಟ್ ಎಲ್ಲಾನು ಹೆಚ್ಚಾಗ್ಯಾವ. ಆದ್ರೆ ರೈತರು ತೊಗರಿ ರೇಟ್ ಇವತ್ತು 6,500 ಮಾರ್ತಾ ಇದೆ. ಅದಕ್ಕೆ ಮುಂದಾದರೂ ಸರ್ಕಾರ MSP ಇದಾಗ ತೊಗರಿ ಮೊದಲನೇ ಪ್ರಾರಂಭ ಮಾಡಬೇಕು. ತೊಗರಿ 4 ಕ್ವಿಂಟಲ್ ಬಿಟ್ಟು 5-6 ಕ್ವಿಂಟಲ್ ಒಬ್ಬ ಎಕರೆಗೆ ಹೆಚ್ಚು ಮಾಡಬೇಕು. ರೈತರು ಎಷ್ಟು ಎಕರೆ ಹೊಲ ಅದ ಅಷ್ಟು ಎಕರೆ ತೊಗರಿ ಎಕರೆಗೆ 4 ಕ್ವಿಂಟಲ್ ಹಿಡಿದು ಎಲ್ಲ ಹೊಲ ಬೆಳೆ ತೊಗರಿ ಖರೀದಿ ಮಾಡ್ತಕ್ಕಂಥ ಸರ್ಕಾರ ಈಗಿನ ಹಿಡಿದು ತಾವು ಯೋಜನೆ ಹಾಕಬೇಕು. ಈಗಾದಂಥ ನಷ್ಟಕ್ಕೆ ಸರ್ಕಾರ ಬೆಳೆ ಇನ್ಶೂರೆನ್ಸ್ ಕೊಡಬೇಕು. ಇನ್ಶೂರೆನ್ಸ್ ಮಾಡಿದ ರೈತರಿಗೆ, ಇನ್ಶೂರೆನ್ಸ್ ಮಾಡಲಾರ್ದವರಿಗೆ ಸರ್ಕಾರ ಸೂಕ್ತ ಇನ್ಸ್ಪೆಕ್ಷನ್ ಮಾಡಿ, ಸಮೀಕ್ಷೆ ಮಾಡಿ ಸರ್ಕಾರ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಲಿ ಅಂತ ಹೇಳಿ ನಾನು
ಇವತ್ತಿನ ದಿವಸ ನಾವು ಭಾರತೀಯ ಕಿಸಾನ್ ಸಂಘ ವತಿಯಿಂದ ಏನು ರೈತರ ಸಲುವಾಗಿ ಏನು ಸರ್ಕಾರದಿಂದ ಏನ್ ಪರಿಹಾರ, ಬೆಳೆ ಪರಿಹಾರ ಕೂಡ ಹೋದ ವರ್ಷದ್ದು ಸರಿಯಾಗಿ ವಿತರಣೆ ಮಾಡಿಲ್ಲ. ಈ ವರ್ಷ ಕೂಡ ಇನ್ಶೂರೆನ್ಸ್ ಕೂಡ ಇನ್ನು ಮೊತ್ತ ಬಹಳಷ್ಟು ರೈತರಿಗೆ ಬರೋದು ಬಾಕಿ ಇದೆ. ಅದು ಕೂಡ ಸರ್ಕಾರ ರಿಲೀಸ್ ಮಾಡಬೇಕು. ಮತ್ತು ಈ ವರ್ಷ ಅತಿವೃಷ್ಟಿಯಿಂದ ಬಹಳಷ್ಟು ರೈತರಿಗೆ ಸಂಕಷ್ಟದಲ್ಲಿದ್ದಾರೆ. ಅದನ್ನು ಸಮೀಕ್ಷೆ ಮಾಡಿ ರೈತರಿಗೆ ಪರಿಹಾರ ಕೊಡಬೇಕು. ತೊಗರಿ ಕೂಡ ಸಾಕಷ್ಟು ಕಡೆ ನಮ್ಮ kalburgi ಜಿಲ್ಲೆಯಲ್ಲಿ ಬಹಳಷ್ಟು ಹಾನಿಗೊಳಗಾಗಿದೆ. ತೊಗರಿ ಇನ್ಶೂರೆನ್ಸ್ ಪರಿಹಾರ ಉದ್ದು ಹೆಸರಿಂದ ಪರಿಹಾರ ಈ ವರ್ಷ ಸರಿಯಾಗಿ ವಿತರಣೆ ಮಾಡಬೇಕು. ಯಾಕೆ ಹೋದ ವರ್ಷ ಕೂಡ ವಿತರಣೆ ಆಗಿಲ್ಲ, ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಈ ವರ್ಷ ವಿತರಣೆ ಮಾಡಿ ನಮ್ಮ ರೈತರಿಗೆ, ಎಲ್ಲಾ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.